ನಮ್ಮೂರಾಗ ಬಸ್ ಬರ್ತೈತಿ ನೋಡ್ರಿ. ಅವ ನಮ್ಮೂರಾಗ ಜೋರಾಗ ಮಳೆ ಬರಾಕತೈತ್ರಿ. ಹಾಯ್ ಸಿಂಧು.
ಹಾಯ್.
ಹೋಮ್ವರ್ಕ್ ಭಾಳ ಕೊಟ್ಟಾರ?
ಹ್ಞೂ.
ಎಷ್ಟನೇ ಕ್ಲಾಸ್ ನೀನು?
8.
ಅಪ್ಪ, 7ನೇ ಕ್ಲಾಸ್ ಹೆಂಗಿತ್ತು?
7ನೇ ಕ್ಲಾಸ್ ಅಷ್ಟೊಂದೇನು ಹೋಮ್ವರ್ಕ್ ಕೊಡ್ತಿದ್ದಿಲ್ಲ.
ಹಾಂ.
8ನೇ ಕ್ಲಾಸ್ ಹೋಗೋದಿದ್ದ ಭಾಳ ಕೊಡಕತ್ತಾರ.
ಭಾಳ ಆರಾಮಿದ್ದೇನ?
ಹ್ಞೂ.
ಈಗ?
ಈಗ ಜಗ್ಗು ಕೊಡಕತ್ತಾರ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿದ್ರಲ್ಲ, ನಮ್ಮ ತಂಗಿ 8ನೇ ಕ್ಲಾಸ್ ಅದಾಳ. ಪಾಪ ಭಾಳ ಹೋಮ್ವರ್ಕ್ ಕೊಡಾಕತ್ತಾರ. ಅಗಲಿಂದನು ಬರೇದ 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 ಮಾಡಾಕತ್ತಾಳ. ಎಲ್ರಿಗೂ ನೆನಪೈತ್ರಿ, ನಂಗಂತೂ ಪಕ್ಕ ನೆನಪೈತಿ. Compass box, high school life. ನಮ್ಮ ತಂಗಿ ಏನೇನು ಇಟ್ಕೊಂಡಾಳ ನೋಡೋಣ್ರಿ. ಇದೇನು ಸಿಂಧು?
ಪೆನ್ನು.
ಯಾವ ಇಂಕ್ ಇದೆ?
ಕೆಂಪು.
Red ink. ನೀವು ಇಟ್ಕೊಂಡಿರ್ತೀರಲ್ಲ, ನಾನು ಇಟ್ಕೊಂಡಿದ್ದೆ. ಎರಡು ಸೀಸ, ಒಂದು ಸಣ್ಣದು ಒಂದು ದೊಡ್ಡದು. ಎರಡು ಇಟ್ಕೊಂಡಿದ್ದೆ ಸಿ?
ಹಂಗೆ ಇಟ್ಕೊಂಡಿದ್ದೆ.
ಮತ್ತು ಅಳಕೆ ಸರಬ್ಬಲ್ಲ, ಕೊರೆ ಮೆಂಡರ್ ಅಳಕೆ ಸರಬ್ಬಲ್ಲ. ಸಿಂಧು ನೋಡ್ರಿ ಫ್ರೆಂಡ್ಸ್, ನಮ್ಮ ತಂಗಿ ಇಷ್ಟೆಲ್ಲ ಇಟ್ಕೊಂಡ ಹೈಸ್ಕೂಲಿಗೆ ಹೋಗ್ಕಳ. ನಾವು ಸೇಮ್ ಹಿಂಗೆ ಹೋಗಿದ್ವಿ. ನಂದೇ ಇಂಥದೊಂದು ಕಂಪಾಸ್ ಇತ್ತು, ನಮ್ಮ ಅಪ್ಪ ಕೊಡ್ಸಿದ್ದ ಅವಾಗ. ಮತ್ತು ಫುಲ್ ಹೋಮ್ವರ್ಕ್ ಕೊಡ್ತಿದ್ರ. ಇಷ್ಟು ಬುಕ್ ಕೊಡ್ತಾರೆ ಇಲ್ಲ ಸಿಂಧು ನಿಮಗೂ?
ಹ್ಞೂ, ಭಾಳ ಕೊಡ್ತಾರೆ.
ಎಷ್ಟು ಕೊಡ್ತಾರ? ಮತ್ತು ಹೆಂಗೈತೆ ಹೈಸ್ಕೂಲ್?
ಫಸ್ಟ್ ಐತಿ.
ಹಾಂ, ಪಾಸ್ ಆಕಿ ಫೇಲ್ ಆಕಿ?
ಪಾಸ್.
ಆಕಿ. ಮತ್ತಂದ್ರೆ ಏನೇನು ರೂಲ್ಸ್ ಹೇಳ್ಯಾರ ನಿಮ್ಮ ಹೈಸ್ಕೂಲ್ ಒಳಗೆ?
ಕೈ ತುಂಬ ಬಳೆ ಇಟ್ಕೊಂಡೋಗ್ಬೇಕು.
ಅಯ್ಯೇ ಸಿಂಧು, ಹೈಸ್ಕೂಲ್ ಭಾಳ ಸ್ಟ್ರಿಕ್ ಐತೆನಾ?
ಹ್ಞೂ.
ಏನೇನು ರೂಲ್ಸ್ ಹೇಳ್ಯಾರ?
ಕೈ ತುಂಬ ಬಳೆ ಇಟ್ಕೊಂಡೋಗ್ಬೇಕು, ಹಣೆ ತುಂಬ ಕುಂಕುಮ ಇಟ್ಕೋಬೇಕು, ಎರಡು ಜಡಿ ಹಾಕ್ಕೋಬೇಕು, ಹಿಂಗೆ ಡ್ರೆಸ್ ಹಾಕ್ಕೊಂಡೋಗ್ಬೇಕು.
ಹಾಂ. ಮತ್ತು ಉಗುರು?
ಉಗುರು ಬಿಡಬಾರ್ದು, ಕಟ್ ಮಾಡಬೇಕು.
ಕಂಪಲ್ಸರಿ ವಾರ ವಾರ ಚೆಕ್ ಮಾಡ್ತಾರ?
ಹ್ಞೂ.
ಮತ್ತು ಡ್ರಿಲ್ ಎಲ್ಲ ಮಾಡಿಸ್ತಾರ ಶನಿವಾರಕ್ಕೊಮ್ಮೆ?
ಹ್ಞೂ, ಮಾಡಿಸ್ತಾರೆ.
ನೋಡ್ರಿ ಫ್ರೆಂಡ್ಸ್, ನಮ್ಮದು ಸೇಮ್ ಮೆಮೊರೀಸ್. ಈಕಿ ನೋಡಿದ ತಕ್ಷಣ ನನಗೂ ಇವತ್ತು ಊರಿಂದ ಬಂದೆ, ಈಕಿ ಸ್ಕೂಲ್ ಡ್ರೆಸ್ ಹಾಕೊಂಬಂದ್ಲ 8ನೇ ಕ್ಲಾಸಿಂದ. ನನಗೂ ಅದನ್ನು ನೋಡಿದ ತಕ್ಷಣ ನಂದು 8ನೇ ಕ್ಲಾಸ್ ನನಗೂ ನೆನಪಾತ. ಫುಲ್ ಬಳಿ ಹಾಕ್ಕೊಂಡು ಮತ್ತಂದ್ರೆ ಜಡಿ ಮ್ಯಾಲೆ ಕಟ್ಕೊಂಡು ಹೋಗಿದ್ವಿ. ಈಕೆ ನೋಡಿ ನನಗೂ ನಂದ ನೆನಪಾಯ್ತು ನಮ್ಮ ಹೈಸ್ಕೂಲ. ಮತ್ತು ಸಿಂಧು, ಊಟ ಬಿಸಿ ಊಟ?
ಮತ್ತೇನು? ಹ್ಞೂ, ಒಂದು ಗಂಗಾಳ ಅನ್ನ.
ಹಾಂ,
ಭಾಳ ನೀಡ್ತಾರೆ.
ಚಲ್ಲಿದ್ರೆ ಬೈತಾರ ಹೌದಲ್ಲ?
ಹ್ಞೂ.
ಮತ್ತು ಹಾಲು?
ಹಾಲು.
ಹಾಲು ಕೊಡ್ತಾರ.
ಹ್ಞೂ.
ಚಲೋ. ನಿಂಗೆ ಹೈಸ್ಕೂಲ್ ಚಲೋ ಅನಿಸ್ತೈತೆ ನಾ 7ನೇ ಕ್ಲಾಸ್ ಚಲೋ ಅನಿಸ್ತೈತೆ?
ಚಲೋ ಅನಿಸ್ತತಿ.
ಹ್ಞೂ.
7ನೇ ಕ್ಲಾಸ್ ಚಲೋ ಇತ್ತು. ಈಗ ಹೈಸ್ಕೂಲ್ ಗಂಟೆಯಿಂದ ಭಾಳ ವರ್ಕು, ಭಾಳ ಸ್ಟ್ರಿಕ್ ಆಗಿತ್ತು.
ಅಯ್ಯೋ, ಎಲ್ಲ ಮಾಡ್ಬೇಕು ಮತ್ತು ನೀ ಎಷ್ಟು ಪರ್ಸೆಂಟೇಜ್ ಮಾಡ್ಬೇಕಂತ ಮಾಡಿ SLCಗೆ?
90ರ ಮೇಲೆ.
90ರ ಮೇಲೆ. ನೋಡ್ರಿ ಫ್ರೆಂಡ್ಸ್, 90ರ ಮ್ಯಾಲೆ ಮಾಡ್ಬೇಕಂತ ನಮ್ಮ ತಂಗಿ ಆಸೆ ಇಟ್ಕೊಂಡಾಳಂತ. ನೋಡೋಣ್ರಿ ಏನು ಮಾಡ್ತಾಳಂತ ಹೇಳಿ. ಆಕೆ ಏನೇನು ಹೋಮ್ವರ್ಕ್ ಮಾಡಾಕ್ತಾಳ ಅಂತ ತೋರಿಸ್ತೀನಿ ಬರ್ರಿ ನಿಮಗೆ. ಹಾಯ್ ಸಿಂಧು, ತೋರಿಸು.
ಹಾಯ್.
ಏನು ಬರಾಕತ್ತಿ ಸಿಂಧು? ಇದೇನು?
ಕ್ವಶನ್.
ಇತಿಹಾಸ. ವಾವ್, ಇದೇನು ಸಿಂಧು?
ಭಾರತದ ಮ್ಯಾಪ್.
ಮತ್ತು ಹೋಮ್ವರ್ಕ್ ಮಾಡಾಕತ್ತಾಳ್ರಿ. ಮ್ಯಾಪ್ ಬಿಡ್ಸಾಕ್ ಬರ್ತೈತಿ ನಿಂಗೆ?
ಹ್ಞೂ, ತಡಿ ತಡಿ.
ಹಾಂ, ತೋರ್ಸು ಹೆಂಗೆ ಬಿಡ್ಸಿ. <laughs> ಫಸ್ಟ್ ಟೈಮ್ ಬಿಡಿಸಿ ಏನು ಬಿಡಿಸ್ತೀಯ?
ಬಿಡಿಸ್ತೇನೆ.
ಗುಡ್ಡ ಹಾಕ್ಯಾರಲ್ ಸಿಂಧು.
ಹ್ಞೂ.
ವಾವ್, ಇವೇನು?
ಇವು ರಾಜ್ಯಗಳು, ರಾಜಧಾನಿಗಳು.
ಹಾಂ, ಎಲ್ಲದಕ್ಕೂ ಗುಡ್ಡ ಹಾಕ್ಯಾರ?
ಹ್ಞೂ.
ತೆಗಿ ನೋಡೋಣ.
ಇಲ್ಲ, ಇದು ಕಷ್ಟ. ತಡಿ.
ಇವೇನು ಸಿಂಧು? ಮಗ್ಗಿ ಹೇಳ, ಮಗ್ಗಿ ಹೇಳಕ್ ಬರ್ತೈತಿ?
ಹ್ಞೂ. ಹ್ಞೂ.
ಹೇಳ.
ಇಲ್ಲಿ ಎಷ್ಟು ಬೇಕು?
15 ಹೇಳ.
15 1 15, 15 2 30, 15 3 45, 15 4 60, 15 5 75, 15 6 90, 15 505, 15 620, 15 9 135, 15 10 150.
ಎಲ್ಲಿ ಮಟ್ಟ ಬರ್ತಾವ ನಿಂಗೆ ಮಗ್ಗಿ?
30.
30 ಮಟ್ಟ ಬರ್ತಾವ. ಈಗ ಕಲ್ಕೊಂಡೇನು ಇಲ್ಲ 7ನೇ ಕ್ಲಾಸ್ದಾಗ ಕಲ್ಕೊಂಡಿ?
ಈಗ.
ಈಗ?
30ರ ಮಟ್ಟ ಮಗ್ಗಿ ಬರ್ಬೇಕಂತ.
ಹಾಂ, ಕರೆ ಮಾತೇಳು, ಹೋಮ್ವರ್ಕ್ ನೀನ ಮಾಡ್ತೀಯ ಏನ ನಿಮ್ಮ ಅತ್ತಿಗೆ ಜೊತೆಗೆ ಮಾಡಿಸ್ಕೊಂತೀಯ?
ಅದಕ್ಕೆ. ನಾನ ಮಾಡ್ತೇನೆ.
ನೀನ ಮಾಡ್ತಿ?
ಹ್ಞೂ.
ಮತ್ತು ಅವಾಗ 7ನೇ ಕ್ಲಾಸ್ ಇದ್ದಾಗ ಇವ್ರ ಜೊತೆಗೆ ಮಾಡಿಸ್ಕೊಂಡ್ ಹೋಗಿದ್ದಿ?
ಇಲ್ಲಪ್ಪ, ನಾ ಮಾಡಲ್ಲ.
ಹ್ಞೂ, ಮಾಡ್ಸ್ಕೊಂಡಕ್ಕಿದ್ದೆ ಅವಾಗ ಸ್ವಲ್ಪ ಇದ್ವು ಅದಕ್ಕೆ.
ಹಾಯ್ ಸಿಂಧು, ಹೋಮ್ವರ್ಕ್ ಸುಮ್ಮಿ ಜೊತೆಗೆ ಮಾಡಿಸ್ತಿದ್ಲಿಲ್ಲ 7ನೇ ಕ್ಲಾಸ್ ಇದ್ದಾಗ?
ನೀನು ಇಲ್ಲ, ಒಬ್ಳ ಮಾಡ್ತಾ. ಇಲ್ಲ, ಒಬ್ಳ ಮನೆ ಆಕಿ. ಆಕೆಗೆಲ್ಲ ಗುಡ್, ವೆರಿ ಗುಡ್ ಹಾಕ್ಯಾಳ. ಮಸ್ತ್ ಮಾಡ್ತಾಳ ಹೋಮ್ವರ್ಕ್ ಆಕಿ.
ಕರೆ ಹೇಳೆ, ಮಾಡ್ಕೊಟ್ಟಿಲ್ಲ ನೀನು?
ಇಲ್ಲಪ್ಪ, ನಾ ಮಾಡಿಲ್ಲ, ಆಕಿನ ಮಾಡ.
ಈಗ ಬಿಗಿ ಆಗ್ತೈತೆ ನಾನು ನಿನ್ಗೆ ಹೋಮ್ವರ್ಕ್ ಮಾಡ್ಕೊಳಕ. ಆಡ್ ಮಾಡಿ, ಗುಡ್, ಚಲೋ ಹೋದೇನ?
ಇದು ಗುಡ್ ಹಾಕ್ಯಾರ.
ಇಲ್ಲಿ ಏ ಗುಡ್, ಮಸ್ತ್.
ಇಲ್ಲಿ ಎ ಹಾಕ್ಯಾರ, ಮತ್ತೆ ಇಲ್ಲಿ ಗುಡ್ ಹಾಕ್ಯಾರ.
ಇಲ್ಲಿ.
ಹುಡುಗಿಯರು ನೀವೆಲ್ಲ ಜೊತೆಗೆ ಇರ್ತೀರ, ಹುಡುಗರು ಹೆಂಗದ್ರ ಶಾಣೆ ಇದ್ರೆ ಹೆಂಗೆ?
ನಾವು.
ನೀವು ಶಾಣೆ, ಹುಡುಗಿಯರಷ್ಟೇ. ಹುಡುಗರು?
ಶಾಣೆ ಅದಾರ, ಅಷ್ಟೊಂದೇನಿಲ್ಲ. ನಾವ.
ಹುಡುಗಿಯರೊಳಗೆ ಯಾರ್ಯಾರು ಶಾಣೆ ಇದ್ರ?
ಹುಡುಗಿಯರೊಳಗ ನಾ ಎಲ್ಲಾರು ಅದಾರ.
ಎಲ್ರು? ನೀನೆ?
ನಾನು ಫಸ್ಟ್ ನಾನು.
ನೀನು ಫಸ್ಟ್ ಅದೇ ನಿಜವಾಗ್ಲೂ?
ಹ್ಞೂ.
ಅಬ್ಬಾ.
ಹೋಮ್ವರ್ಕ್ ಎಲ್ಲ ಮಸ್ತ್ ಮಾಡ್ತಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ತಂಗಿ 8ನೇ ಕ್ಲಾಸ್ ಅದಾಳ, ಹೋಮ್ವರ್ಕ್ ಮಾಡಕತ್ತಾಳ. ಹಿಂಗ ಮಾಡಿ ಚಲೋ ಸ್ಕೋರ್ ಮಾಡಾತ. ಬಾಯ್ ಹೇಳು.
ಬಾಯ್.
ಬಾಯ್ ಬಾಯ್. ನೋಡ್ರಿ ಫ್ರೆಂಡ್ಸ್, ನಮ್ಮ ಅಪ್ಪ ಚಾ ಮಾಡಕಂತಾನ. ನಡಿ.
ನಡಿ.
ಮಾಡೋಣ. ಮಾಡ್ತಿ? ಎದ್ರದ್ ಮಾಡ್ತಿ?
ಸಕ್ಕರೆ.
ಬೆಲ್ಲದ ಸಕ್ರಿದ?
ಸಕ್ಕರೆ.
ಮಾಡು.
ಡಬರಿ.
ಡಬರಲ್ಲಿ ಐತಿ.
ಡಬರಿ ಎಲ್ಲಿ ತೇವ?
ಏ ಡಬ್ರಿ ಗೊತ್ತಿಲ್ಲದಂಗ ಚಾ ಮಾಡ್ತೀನಿ ಅಂತನಲ್ವೇ?
ಚಾ ಮಾಡಿದ್ವಿ.
ಹ್ಞೂ, ಐತ್ ಬಿಡು, ಸಿಕ್ತು ಬಿಡು.
ಅಷ್ಟಾಗಿ ಚಾ ಆಗೈತೆ ಎಲ್ಲರಿಗೂ.
ಅಯ್ಯೋ, ನಾಲ್ಕು ಪರಮ.
ಹ್ಞೂ, ಮಾಡು.
ಎದ ಪುಡಿ ಹಾಕಿ ಹಂಗ ಬಿಟ್ಟ ನೋಡು. ಅದೇ ಬಿಟ್ಟಿಲ್ಲ, ಏನು ಅನ್ಬೇಡ.
ಅದ್ರಾಗ ಆಗಲ್ಲಪ್ಪ.
ಏ, ನಾಲ್ಕು ಕಪ್ ಆರಾಮ ಇಲ್ಲಿ ಅಳತಿ ಮಾಡಿರ್ತೇನೆ ನಾನು.
ಇಡು ನೋಡೋಣ. ಯವ್ವ, ತುಂಬಿಸ್ತಾನ ಬೇ ಆತ.
ಏ, ಕರೆಕ್ಟ್ ನಾಲ್ಕು ಕಪ್ ಆಗುತ್ತವ, ನಾಲ್ಕು ಲೋಟ ಹಾಕಣೆ.
ಹ್ಞೂ, ನೀ ನೋಡೋಣ ಬರ್ರಿ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಹೆಂಗೆ ಚಾ ಮಾಡಕಂತಾರ ಅಂತೇಳಿ ಸಕ್ಕರೆ ಪುಡಿ ಹಾಕಿ. ಅಯ್ಯೋ, ಸಕ್ಕರೆನ ಹಾಕಿದಲ್ಲ.
ಹ್ಞೂ.
ಅವೇನು ಹೇಳಾಕತ್ತಾಳಲ್ಲ?
ಹ್ಞೂ.
ಬೆಲ್ಲ.
ನಿಮ್ಮ ತಾಯಿ ಹೋದಂಗಿನ ಸಕ್ಕರೆ ಕೊಡುವಲ್ಲ, ಸಕ್ಕರೆ ಹಾಕಿಬಿಟ್ಟು ನಾನು ಏನು ಮಾಡೋದು?
ನೋಡಿ, ಪಾಪ ಕ್ಯಾಗ ಇದ್ದಾನೆ ಹೇಳಾಕಂತಾಳ. ಫ್ರೆಂಡ್ಸ್, ನಮ್ಮ ಅವ್ವಾರ ಶೇಂಗಾ ಹೊಡ್ಯಾಕ ಕುಂತಾರ. ನಮ್ಮ ಅಕ್ಕವ, ನಮ್ಮವ್ವ, ನಮ್ಮಪ್ಪ ಶೇಂಗಾ ಹೊಡೆಯವನ್ ಬಿಡಿಸಿ ಚಾ ಮಾಡಕ್ ಕಳ್ಸ್ಯಾರ. ಈಗ ಮತ್ತೆ ಶೇಂಗಾ ಹೊಡಿತಾರ ನೋಡ್ರಿ. ಹ್ಞೂ, ಬಾ, ಶೇಂಗಾ ಹೊಡಿ ಬಾ ಈಗ.
<laughs>
ಸರಿ ಬೇ, ಆಗಿಲ್ಲ.
ನಿನಗೆ ಇಷ್ಟು ಸುಲಿದ್ನೆ ಅಪ್ಪ, ಅಪ್ಪ ಇಷ್ಟು ಸುಲಿದಿದ್ದ, ನಾ ಇಷ್ಟು ಸುಲಿದಿದ್ನೆ ಮೊದ್ಲ.
ಓದಿತ್ತಲ್ಲ.
ನಡುವೆ ಇಬ್ರು ನಾನು ಭಾಳ ಸುಲಿತೀನಿ ಅನ್ಕೊಂಡೆ. ನಡುವೆ ಹಿಂಗೆ ಫೋನ್ ಇಟ್ಟಿದ್ದೆ, ನಾ ಬೇರೆ ನೀ ಬೇರೆ ಅಂತೇಳಿ. ಅಪ್ಪ ಹ್ಞೂ ಅನ್ನ, ಹ್ಞೂ ಸುರು. ಆಮೇಲೆ ನಾನು ಇಷ್ಟು ಸುಲಿದು ಸುಮ್ಮ ಫೋನ್ ಇಟ್ಕೊ ಕುತ್ಕೊಂಡೆ, ನೋಡೇ ನೆನಪೇ ಇಲ್ಲ ನನಗೆ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ನೋಡಿ ಭಾಳ ಆಗಿಲ್ಲ ಇಷ್ಟೇ ಅದು. ಅದಕ್ಕೆ ಆಮೇಲೆ ಫೋನ್ ತೆಗೆದೆ, ಭಾಳಷ್ಟು ನಾ ಈ ಕಡೆ ಹಾಕಿ ನೋಡು ಫೋನ್ ಇಟ್ಟಿದ್ದೆ.
ನಿಜ ಬಿಟ್ಟ ನೋಡು.
ಈಗ ಅವು ನಿನಗೆ ಟೀ ಮಾಡ ಅಂತ ಹೇಳಿದ್ನೆ, ನಿನಗೆ ಟೀ ಮಾಡಕ್ ಹೋದೆ. ಎಲ್ಲಾರು ಸೇರಿ ಸುಲಿದ್ರೆ ಭಾಳ ಆತು, ನಾವಿಬ್ರು ಸುಲ ಆತೀವಿ, ಇಬ್ರು ಸುಲ ಅಲ್ಲಿ ನೋಡು ಪಂಡ್ರಪಟ್ಟಿ ಅನ್ನೆ. ಅದಕ್ಕೆ ಅವ ಅಂತ ಅವ್ರಿಬ್ರು ಪಂಡ್ರಪಟ್ಟಿನ ಅಂದ್ಲ. ಏ, ಅಪ್ಪ ಪಾಪ ಭಾಳ ಸುಲ್ಲ ನನ್ನೆ, ಅವ್ನು ಸುಲ್ ಗೊತ್ತಿಲ್ಲ ಅವಾಗ, ಆದ್ರೆ ಇಷ್ಟು ಸುಲ್ಲ ಅಂತ.
ಏ, ಯಾಕಂದ್ರೆ ಏ,
ನಾವು ನೋಡಿಲ್ಲ ಎಷ್ಟು ಇಬ್ರು.
ನೋಡ್ರಿ ಫ್ರೆಂಡ್ಸ್, ನಾನು ನಮ್ಮವ್ವ.
ಹೊಸಾಗಿದ್ದು.
ನಾವು ಸುಲ್ತಾವೆ.
ನಾನು ನಮ್ಮವ್ವ ಎಷ್ಟು ಸುಲ್ದ ನೋಡಲ್ಲ.
ಅವ್ ನೀನು ಒಬ್ಬ ಸೇರಿ ಸುಲಿದ್ರೆ.
ಹಾ, ಟಂಟಡ.
ದಿಮಾಕ ಮಾಡ್ತಾರೆ.
ಎಲ್ಲಿ ಪಟ್ಟಿ.
ನೀವು ತಂದೆ ಮಗಳು ಸೇರಿ ಈಸ.
ಏವ ಓಸ್ ನಮ್ಮ ಅಕ್ಕಿ
ಆಕೆ ಸುಲ್ದಿಲ್ಲ ಹೌದಲ್ಲ, ಫೋನ್ ಹಿಡ್ಕೊಂಡ್ ಕುಂತಾಳ.
ಸುಲ್ದ ಅಲ್ಲ, ಸುಲ್ದ ಅಲ್ಲ.
ಈ ಟೈಮಲ್ಲಿ ಹೋಮ್ವರ್ಕ್ ಮುಗಿಸಿದಿ? ಮುಗಿಸ್ ಬಂದಿ? ಹಾ, ಬಾ, ಅಪ್ಪಾಜಿ ಚಾ ಮಾಡಕತ್ತನ್, ಬಾ ಕುಡಿಯೋಣ. ಸಿಂಧು, ಅಪ್ಪಾಜಿ ಚಾ ಮಾಡಕಚ್ಚೈತಿ. ಚಾ ಚಲೋ ಆಗೈತಿನ್ ಬೇ? ಅಯ್ಯೋ, ಚಾ ನೋಡ್ರಿ, ನಾವು ಕರ್ರಗ ಮಾಡ.
ಏ ಕರ್ರ ಕರ.
ಚಲೋ ಆಗಿಲ್ರಿ.